ಒಳ್ಳೆ ಕೆಲಸ ಸಿಗಬೇಕು, ನಮ್ಗೆ ಒಳ್ಳೇದಾಗಬೇಕು, ಮನೇನೂ ಅಭಿವೃದ್ಧಿ ಆಗಬೇಕು ಚೆನ್ನಾಗಿ ಅಂತ ನಾವು ಕೋರಿಕೆ ಇಟ್ಕೊಂಡಿದ್ವಿ.
ಹೇಳ್ಬೋದಾ? ಹಾಂ. ಹಾಂ.
ಅದೆಲ್ಲ ಆಗಿದೆ.
ಎಲ್ಲ ಆಗಿದೆಯಾ ನಿಮಗೆ? ಇಲ್ಲಿ ಬಂದಮೇಲೆ ನಿಮ್ಮ ಏನು ಅಂದ್ಕೊಂಡು ಕೋರಿಕೆ ಎಲ್ಲ ತುಂಬ ನೆರವೇರಿದೆಯಾ?
ಹಾಂ, ನೆರವೇರಿದೆ, ಎಲ್ಲ ನೆರವೇರಿದೆ.
ಹಾಂ.
ಎಲ್ಲ ದೈವ ಲೀಲೆ ಎಲ್ಲ ಅದೆಲ್ಲ.
ಅದೇ ನೀವೇನು ಕೋರಿಕೆ ಅದು ಹೇಳಿದ್ರೆ ಸರಿ, ನೀವೇನು?
ನಾವು ಅದೇ ಒಳ್ಳೆ ಕೆಲಸ ಸಿಗಬೇಕು, ಒಳ್ಳೆ ಸಂಬಳ ಬರಬೇಕು ಅಂತ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ವಿ.
ಹಾಂ. ಹಾಂ.
ಎಲ್ಲ ನೆರವೇರಿತು.
ಹೌದಾ?
ಆಮೇಲೆ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇರ್ತದಲ್ಲ, ಎಲ್ಲ ಸಾಲ್ವ್ ಆಗಿದೆ.
ಹಾಂ.
ಎಲ್ಲ ಚೆನ್ನಾಗಿದೆ ಈಗ.
ಹಾಂ. ಬರೋಗೆ ಭಕ್ತಾದಿಗಳಿಗೆ ಏನು ಹೇಳಿಸ್ತೀರಾ?
ಬರೋ ಭಕ್ತರಿಗೆ ಅಂದರೆ ನಂಬಿಕೆ ಇಟ್ಕೊಂಡು ದೇವ್ರನ್ನ ಭಕ್ತಿಯಿಂದ ಬಂದು ಅವ್ರ ಕೋರಿಕೆ ಕೇಳಿಕೊಂಡ್ರೆ ಖಂಡಿತ ನೆರವೇರುತ್ತೆ ಅದು.
ಹಾಂ. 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 ಓಕೆ, ತುಂಬ thanks.
ಈಗಾಗಲೇ ಲಕ್ಷಾಂತರ ಜನರು ಒಳಿತನ್ನ ಕಂಡಿದ್ದಾರೆ, ಕಾಣುತ್ತಿದ್ದಾರೆ. ಕಡು ಬಡವರು ಕೋಟ್ಯಾಧಿಪತಿಗಳಾಗಿದ್ದಾರೆ. ವೈದ್ಯರು ಬದುಕುಳಿಯೋದಿಲ್ಲ ಎಂದು ಹೇಳಿದಂತಹ ವ್ಯಕ್ತಿಗಳು ಬದುಕುಳಿದಿದ್ದಾರೆ. ಮಾಂಗಲ್ಯ ಭಾಗ್ಯವನ್ನು ಕಾಣದ, ಸಂತಾನ ಭಾಗ್ಯವನ್ನು ಕಾಣದ ಸಹಸ್ರಾರು ಮಂದಿಯ ಕೋರಿಕೆಗಳು ಆಶ್ಚರ್ಯಕಾರಿ ರೀತಿಯಲ್ಲಿ ಈಡೇರಿವೆ, ಈಡೇರುತ್ತಿವೆ.
ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ಭೀಮರಾಜ ಗುರುಗಳು ನಮ್ಮೊಡನೆ ಇದ್ದಾರೆ. ಅವ್ರ ಹತ್ರನೇ ಈ ದೇವಸ್ಥಾನದ ಕಂಪ್ಲೀಟ್ ಡೀಟೇಲ್ಸ್ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮಸ್ತೆ ಗುರುಗಳೇ.
ನಮಸ್ಕಾರ.
ಗುರುಗಳೇ, ಇದು ಎಷ್ಟು ವರ್ಷದ ಹಳೆ ದೇವಸ್ಥಾನ?
ಇದು ಬಂದು 22-23 ವರ್ಷದ ಹಳೆ ದೇವಸ್ಥಾನ.
22ರಿಂದ 23 ವರ್ಷ ಅಂದ್ರೆ ನೀವೇ ಸಂಸ್ಥಾಪನೆ ಮಾಡಿದ ಹೇಗೆ?
ಹೌದು, ನಮ್ಮ ತಂದೆಯವರಿದ್ದರು. ನಮ್ಮ ತಂದೆಯವರಿಂದ ಮೂಲತಃ ಇದಾಗಿದ್ದು ದೇವಸ್ಥಾನ.
ಹ್ಮ್ ಹ್ಮ್
ಅದಕ್ಕೂ ಮುಂಚೆಯಿಂದ ಹುತ್ತ ಇದೆ. ಸುಮಾರು ನಾವು ಈ ಭೂಮಿ ತೆಗೆಯೋದಕ್ಕಿಂತ ಮುಂಚೆಯಿಂದನೂ ಹುತ್ತ ಇಲ್ಲಿದೆ.
ಹ್ಮ್
ಹುತ್ತದಲ್ಲಿ ದೇವಿ ನೆಲೆಸಿದ್ದಾಳೆ ಅಂತೇಳಿ ನಾವು ಅಲ್ಲೇ ಒಂದು ಚಪ್ಪರ ಹಾಕಿ ಪೂಜೆ ಮಾಡ್ತಾಯಿದ್ವು.
ಹ್ಮ್
ನಮ್ಮ ತಾಯಿಯವರು ಈ ದೇವಾಲಯ ಬಂದು ನಡುವತ್ತಿಯಲ್ಲಿದೆ ತಾಯಿ ಮಹಾಂಕಾಳಮ್ಮ ಅಂತೇಳಿ.
ಹ್ಮ್
ಆ ದೇವಸ್ಥಾನಕ್ಕೆ ತುಂಬ ನಾನು ಹುಟ್ಟಿದ್ದಕ್ಕಿಂತ ಮುಂಚೆಯಿಂದ ನಮ್ಮ ತಾಯಿಯವರು ಆ ದೇವಸ್ಥಾನಕ್ಕೆ ಹೋಗ್ತಾ ಬರ್ತಾಯಿದ್ರು. ಮತ್ತು ಅವರಿಂದನೇ ಸಂಕಲ್ಪ ಆಗಿ ಅವರಿಂದನೇ ಅವ್ರ ಕನಸಲ್ಲಿ ಬಂದು ಇಲ್ಲಿ ನನಗೊಂದು ಗುಡಿ ಬೇಕು, ನನಗೊಂದು ಸ್ಥಾನ ಬೇಕು ಅಂತ ಕೇಳಿದಾಗ ಇಲ್ಲಿ ದೇವಸ್ಥಾನ ಅಂತ ಪ್ರಾರಂಭ ಮಾಡೋದಕ್ಕೆ ಹೋಗ್ತೀವಿ. ಪ್ರಾರಂಭದಲ್ಲೇನೆ ಅನ್ನೇನು ಬೆಳಗ್ಗೆ ನಾವು ಪೂಜೆ ಮಾಡಬೇಕು.
ಹ್ಮ್
ರಥಸಪ್ತಮಿ ದಿನ ಇಲ್ಲಿ ಪಾಯ ಇಳಿಬೇಕಾದ್ರೇ ಪಾಯ ಅಗಿಯುವಾಗಲೇ ಹುತ್ತದಲ್ಲೇ ಒಂಚೂರು ಆ ಕಳಶ ಉದ್ಭವ ಆಗುತ್ತೆ.
ಹ್ಮ್ ಅಂದ್ರೆ ಇದು ಕೂಡ 22 ವರ್ಷದ ಇಂದನೇ ಸಿಕ್ಕಿರುವಂಥದ್ದು.
ಹೌದು ಹೌದು.
ಹಾ,
ಆ ಕಳಶ ಉದ್ಭವ ಆದಮೇಲೆ ಇದ್ದಿದ್ದು ನಮಗೆ ಆಕರ್ಷಣೆ ಆಗುತ್ತೆ. ಆಗ ದೇವಸ್ಥಾನ ಮಾಡಿದ್ದು
ಅಂದ್ರೆ ನಿಮ್ಗೆ ಪ್ರೇರಣೆ ಆಗಿದ್ದು ನಿಮ್ಮ ತಾಯಿಯವ್ರ ಕಡೆಯಿಂದ. ಅಂದ್ರೆ ಅವರು ದೇವಸ್ಥಾನನ ಕಟ್ಸಿ ನೀವು ಮುಂದುವರಿಸ್ಕೊಂಡು ಹೋಗ್ತಿರೋದಾ ಅಥವಾ ನೀವೇ ಕಟ್ಸಿದ್ದ ಹೇಗೆ ಗುರುಗಳೇ?
ನಮ್ಮ ತಾಯಿ, ನಮ್ಮ ತಂದೆಯವರೇ ಕಟ್ಟಿಸಿದ್ದು, ನಾವೇ ಮುಂದುವರ್ಸ್ಕೊಂಡು ಹೋಗ್ತಾ ಇರೋದು ಅವತ್ತಿಂದ.
ತಂದೆ.
ನಾವು ಪೂಜೆ ನಮ್ಮ ಕೈಯಲ್ಲೇ ಮಾಡಿಸಿರೋದು. ನಮ್ಮ ತಾಯಿಯವರು ನನಗೆ ಇದಾಗುತ್ತೆ ಅದು ಅಂತೇಳಿ ನಮ್ಮ ತಾಯಿಯವ್ರಿಗೆ ಅಮ್ಮನವರು ತಿಳಿಸ್ಕೊಟ್ಟ ಮೇಲೆ ನನ್ನೇ ಬಿಟ್ಟಿದ್ದು ಅವತ್ತಿಂದ.
ಹಾ. ಹ್ಮ್. ಹಾ, ಅಂದ್ರೆ ಅವತ್ತಿಂದನೂ ಕೂಡ ದೇವರು ನಿಮ್ಗೆ ಒಲ್ದು ಅವತ್ತಿಂದ ಪೂಜೆ ಮಾಡ್ಕೊಂಡು ಬರ್ತಿದ್ದೀರಾ.
ಹೌದು,
ಈ ಹುತ್ತ ಅಂತ ಅಂದ್ರೆ ಗುರುಗಳೇ, ಈ ಜಾಗ ನೀವು ತಗೊಂಬರಕ್ಕೂ ಮುಂಚೆನೆ ಹುತ್ತ ಇತ್ತು, ಆದ್ರೂ ಕೂಡ ನೀವು ಜಾಗ ತಗೊಂಡು ಮಾಡಿ.
ಓದ್ತಾ ಇತ್ತು. ತಗೊಂಡು ನಾವು ಇಲ್ಲಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಆಮೇಲೆ ದೇವಸ್ಥಾನ ತಾನು ತಾನಾಗಿ ತಾನು ತಾನಾಗಿ ಆಯಿತು.
ಹ್ಮ್. ಗುರುಗಳೇ, ಈ ದೇವಸ್ಥಾನದಲ್ಲಿ ನೀವು ಶಾಸ್ತ್ರಗಳನ್ನ ಹೇಳ್ತೀರಾ, ಯಾವ ಯಾವ ರೀತಿ ಶಾಸ್ತ್ರಗಳನ್ನ ಹೇಳ್ತೀರಾ?
ನಾವಿಲ್ಲಿ ಅಂಜನಾ ಶಾಸ್ತ್ರ ಇದೆ, ಮತ್ತು ಕವಡೆ ಶಾಸ್ತ್ರ ಇದೆ,
ಹ್ಮ್. ಹ್ಮ್.
ಮುಖ ದರ್ಶನ ಶಾಸ್ತ್ರನ ಮಾಡ್ತೀವಿ.
ಮುಖ ನೋಡಿ ಶಾಸ್ತ್ರ ಹೇಳ್ತೀರಾ, ಅಂಜನ ಶಾಸ್ತ್ರ ಮತ್ತೆ ಕವಡೆ ಶಾಸ್ತ್ರ ಹೇಳ್ತೀರಾ.
ಕವಡೆ ಶಾಸ್ತ್ರ
ಅಂದ್ರೆ ನಾವು ನಮ್ಮ ಜೀವನದಲ್ಲಿ ಏನ್ ನಡೆದಿದೆ ಅಂತ ಹೇಳಿಲ್ಲ ಅಂದ್ರೂ ಕೂಡ ನೀವು ಹಿಂದೆ ಏನಾಗಿದೆ, ಮುಂದೆ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನ ಭವಿಷ್ಯ ಹೇಳ್ತೀರಾ.
ನಾವು ಹೇಳ್ತೀವಿ. ಹೌದು, ಹೇಳಿ.
ಗುರುಗಳೇ, ಇವಾಗ ಕೆಲವೊಬ್ಬೊಬ್ರು ಹೇಳ್ತಾರೆ ಮಾಟ ಮಂತ್ರ ವಾಮಾಚಾರ. ಇಲ್ಲಿ ಬಂದವರು ಕೂಡ ಎಷ್ಟೊಂದು ಜನ ನಮ್ಗೆ ಮಾಟ ಮಂತ್ರ ಆಗಿತ್ತು, ಗುರುಗಳು ಏನು ಹೇಳಿಲ್ಲ, ಪೂಜೆ ಹವನ ಏನು ಹೇಳಿಲ್ಲ, ಬರೀ ತಡೆ ಹೊಡಿಸಿ ಸಾಕು ಅಂತ ಹೇಳಿದ್ರು. ಅದಕ್ಕೂ ಕೂಡ ದುಡ್ಡೇನು ಇಸ್ಕೊಂಡ್ಲಿಲ್ಲ. ತಡೆ ಹೊಡಿತಿದ್ದಂಗೆ ನಮ್ಗೆ ಆರೋಗ್ಯ ಸರಿ ಹೋಯ್ತು ಅಥವಾ ಕೆಲಸಗಳೆಲ್ಲ ನೆರವೇರಕ್ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರು. ತಡೆ ಹೊಡೆಯೋದು ಅಂದ್ರೆ ಅದು ಯಾವ ರೀತಿ ತಡೆ ಹೊಡೆಯೋದು, ಅದರಿಂದ ಆಗೋ ಉಪಯೋಗಗಳೇನು?
ಇಲ್ಲಿ ಯಾವುದೇ ಒಂದು ನರದೃಷ್ಟಿ ಅಂದರೆ ಮಾನವ ಕೆಡುಕು ಮಾಡಬೇಕಂದ್ರೇ ಅದು ಕೆಡುಕಾಗಿರಲ್ಲ.
ಹ್ಮ್.
ಇವನು ಬದುಕ್ತಾವನಲ್ಲಪ್ಪ ಅಂತ ನಾವು ಹೊಟ್ಟೆ ಉರಿ ಬಿದ್ದು ಬಿಟ್ರೇ ಅದೇ ಕೆಡುಕಾಗ್ಬಿಟ್ಟಿರುತ್ತೆ.
ಹ್ಮ್.
ಅದೇ ಕೆಡುಕು ಚೆನ್ನಾಗಿ ಮಾಡಿಬಿಟ್ಟು ಅಲ್ವಾ?
ಹ್ಮ್. ಹ್ಮ್.
ಆ ಕೆಡುಕಿನ ಭೂತನೆ ಹೋಗಬೇಕು ಅನ್ನೋದಾದರೆ ಒಂದು ತಡೆ, ಅದಕ್ಕೆ ಒಂದು ಕುಡಿಕೆ, ಕುಡಿಕೆ ಒಳಗಡೆ ಎಳ್ಳು ಮತ್ತು ಬಿಚ್ಚೋಲೆ ಮತ್ತು ಈ ಬುತ್ತಿ, ತೆಂಗಿನಕಾಯಿ, ಮೊಟ್ಟೆ, ನಿಂಬೆಹಣ್ಣು ಇಷ್ಟು ಜೋಡಿಸಿ ಇಲ್ಲಿ ತಡೆ ಹೊಡಿತಾರೆ.
ಹ್ಮ್.
ಆ ತಡೆ ಹೊಡೆಯೋದ್ರಿಂದ ಎಷ್ಟೋ ಕಷ್ಟಗಳು, ಕಣ್ದೃಷ್ಟಿ ಆಗಿರ್ಬೋದು, ವಾಮಾಚಾರ ಆಗಿರ್ಬೋದು, ಎಲ್ಲ ಥರದ ದೃಷ್ಟಿದೋಷಗಳು ಅಲ್ಲಿ ಕಳೀತವೆ, ನಿವಾರಣೆ
ಹ್ಮ್. ನಿವಾರಣೆ ಆಗುತ್ತೆ. ಅದನ್ನ ನಮ್ಮ ವೀಕ್ಷಕರಿಗೆ ಒಂದ್ಸಲಿ ತೋರಿಸ್ಕೊಡ್ತೀರಾ ಯಾವ ಥರ ನಿವಾರಣೆ ಮಾಡ್ತೀರಾ ಅಂತ?
ಮಾಡಿಕೊಡ್ತೀವಿ ಆಮೇಲೆ.